Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ C E T fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ವಾಟ್ಸಪ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು ಮತ್ತು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ village accountant, P D O, B M T C, group C ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಹಿಂದೆ ನಮ್ಮ ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸ್ನೇಹಿತರೆ, ನಾವು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆ ಇರುವಂಥ ಸರ್ಕಾರಿ ಪಠ್ಯಪುಸ್ತಕಗಳು ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ನಿಮಗೆ ಎಕ್ಸಾಮ್ಸ್ಗೆ ಬೇಕಿರುವಂಥ ಸಪ್ರೇಟಾಗಿ ಸಬ್ಜೆಕ್ಟ್ ವೈಸು ನಿಮಗೆ ವಿಡಿಯೋಸ್ಗಳನ್ನು ಕೂಡ ಮಾಡಿ ಹಾಕಿದ್ದೀವಿ. ವಿದ್ಯಾರ್ಥಿಗಳು ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಆ ಒಂದು ವಿಡಿಯೋಸ್ಗಳು ಕೂಡ ಅವೈಲೇಬಲ್ ಇದೆ, ಕ್ಲಿಕ್ ಮಾಡಿ ವಿಡಿಯೋಸನ್ನು ನೋಡಿ. ಬನ್ನಿ ಸ್ನೇಹಿತರೆ, ಇದೀಗ ನಿಮಗೆ ಅತಿ ಮುಖ್ಯವಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೀವಿ. ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ, ಗೌತಮ ಬುದ್ಧನು ಜನಿಸಿದ ಸ್ಥಳ ಯಾವುದು? ಸ್ನೇಹಿತರೆ, ಗೌತಮ ಬುದ್ಧನು ಜನಿಸಿದ ಸ್ಥಳ ಯಾವುದು ಅಂತ ಈ ರೀತಿ ನಾವು ಸ್ಟಾರ್ ಮಾರ್ಕ್ ಮೆನ್ಷನ್ ಮಾಡಿದ್ರೆ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿರುತ್ತೆ. ಇದು ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಕೂಡ ಆಗಿರುತ್ತದೆ. ಹಾಗಾಗಿ ನಾವು ಸ್ಟಾರ್ ಮಾರ್ಕನ್ನು ಮೆನ್ಷನ್ ಮಾಡ್ತೀವಿ, ಅದು ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಸ್ನೇಹಿತರೆ, ಗೌತಮ ಬುದ್ಧನು ಜನಿಸಿದ ಸ್ಥಳ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ನೇಪಾಳದ ಲುಂಬಿನಿವನ. ಸ್ನೇಹಿತರ, ಆಪ್ಷನ್ ಸಿ ನೇಪಾಳದ ಲುಂಬಿನಿವನದಲ್ಲಿ ಗೌತಮ ಬುದ್ಧನು ಜನಿಸುತ್ತಾನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ
ಸ್ನೇಹಿತರೆ, ನೀವೇನಾದರೂ village accountant, P D O, B M T C, S D A, F D A ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ಸಬ್ಜೆಕ್ಟ್ಸ್ಗಳ ಒಂದು ಕೋಚಿಂಗ್ ನೋಟ್ಸ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ಗಳನ್ನು ಮೆನ್ಷನ್ ಮಾಡಲಾಗಿರುವಂಥ ಒಂದು ಪಿ ಡಿ ಎಫ್ಗಳು ಕೂಡ ಅವೈಲೇಬಲ್ ಇರುತ್ತೆ. ರಿಯಾಯಿತಿ ದರದಲ್ಲಿ ಈ ಒಂದು ಪಿ ಡಿ ಎಫ್ಗಳನ್ನು ಪಡೆದುಕೊಂಡು ನಿಮ್ಮ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಇಂದೇ ಮೆಸೇಜ್ ಮಾಡಿ ಈ ಒಂದು ಪಿ ಡಿ ಎಫ್ಗಳನ್ನು ಪಡೆದುಕೊಳ್ಳಿ.
ಮೆಹೆಂಜದಾರೋ ಮತ್ತು ಹರಪ್ಪ ಸ್ಥಳಗಳು ಇರುವುದು ಎಲ್ಲಿ? ಸ್ನೇಹಿತರೆ, ಮೆಹೆಂಜದಾರೋ ಮತ್ತು ಹರಪ್ಪ ಸ್ಥಳಗಳನ್ನು ನಾವು ಪ್ರಸ್ತುತ ಎಲ್ಲಿ ಕಾಣಬಹುದಾಗಿರುತ್ತೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸ್ನೇಹಿತರ, ಆಪ್ಷನ್ ಬಿ ಪಾಕಿಸ್ತಾನದಲ್ಲಿ ಕಾಣಬಹುದು. ಸ್ನೇಹಿತರ, ಪ್ರಸ್ತುತ ಇದು ಪಾಕಿಸ್ತಾನದಲ್ಲಿ ಕಾಣಬಹುದಾಗಿರುತ್ತೆ.
ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನ ಕರೆಯುತ್ತಾರೆ? ಸ್ನೇಹಿತರೆ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಇಲ್ಲಿ ನಾವು ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಬಸವಣ್ಣ. ಸ್ನೇಹಿತರ, ಆಪ್ಷನ್ ಎ ಬಸವಣ್ಣನವರಿಗೆ ನಮ್ಮ ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ,
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಗದಗಿನ ಭಾರತವನ್ನು ರಚಿಸಿದವರು ಯಾರು ಅಥವಾ ಗದುಗಿನ ಭಾರತವನ್ನು ಎಂಬಂಥ ಈ ಒಂದು ಕೃತಿ ಅಥವಾ ಈ ಒಂದು ಪುಸ್ತಕವನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರ, ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಅಷ್ಟೇ ನಿಮಗೆ ಈ ಒಂದು ಕಾದಂಬರಿ ಅಥವಾ ಈ ಒಂದು ಕೃತಿಯನ್ನು ರಚಿಸಿದವರು ಯಾರು ಅಂತ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ಅತಿ ಮುಖ್ಯವಾಗಿ ಕೇಳಲಾಗುವಂಥ ಪ್ರಶ್ನೆ ಕೂಡ ಆಗಿರುತ್ತೆ. ಹಾಗಾಗಿ ಪ್ರತಿಯೊಂದು ಪುಸ್ತಕಗಳನ್ನು ಬರೆದವರು ಯಾರು ಅಂತಲೂ ಕೂಡ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ನಾಲ್ಕನೇ ಪ್ರಶ್ನೆ, ಗದಗಿನ ಭಾರತದವನ್ನು ರಚಿಸಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಕುಮಾರವ್ಯಾಸರು. ಸ್ನೇಹಿತರ, ಆಪ್ಷನ್ ಎ ಕುಮಾರವ್ಯಾಸರು ಗದುಗಿನ ಭಾರತವನ್ನು ರಚಿಸಿದವರು ಆಗಿರ್ತಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಗೌತಮ ಬುದ್ಧನ ಇನ್ನೊಂದು ಹೆಸರೇನು? ಸ್ನೇಹಿತರ, ಗೌತಮ ಬುದ್ಧನ ಇನ್ನೊಂದು ಹೆಸರೇನು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಗೌತಮ ಬುದ್ಧನಿಗೆ ಮೊದಲಿಗೆ ಇದ್ದಂಥ ಒಂದು ಹೆಸರು ಏನು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಿದ್ಧಾರ್ಥ. ಸ್ನೇಹಿತರ, ಆಪ್ಷನ್ ಸಿ ಸಿದ್ಧಾರ್ಥ ಎಂಬಂಥ ಹೆಸರಿನಿಂದ ಮೊದಲಿಗೆ ಗೌತಮ ಬುದ್ಧರವರನ್ನು ಕರೆಯಲಾಗುತ್ತಿತ್ತು. ನೆಕ್ಸ್ಟ್ ಆರನೇ ಪ್ರಶ್ನೆ, ಅಲಹಾಬಾದಿನಲ್ಲಿ ಕುಂಭಮೇಳ ಮೊದಲು ಜಾರಿಗೆ ಪ್ರಾರಂಭಿಸಿದಂಥ ಅಥವಾ ಮೊದಲ ಬಾರಿಗೆ ಪ್ರಾರಂಭಿಸಿದಂಥ ರಾಜ ಯಾರು? ಸ್ನೇಹಿತರ, ಅಲಹಾಬಾದಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುಂಭಮೇಳವನ್ನು ಪ್ರಾರಂಭಿಸಿದಂಥ ರಾಜ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಹರ್ಷವರ್ಧನ. ಸ್ನೇಹಿತರ, ಆಪ್ಷನ್ ಎ ಹರ್ಷವರ್ಧನ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ನಿಮಗೆ ಇವೆಲ್ಲವೂ ಕೂಡ ಸಿಲ್ಲಿ ಪ್ರಶ್ನೆಗಳು ಅಂತ ಅನ್ನಿಸ್ತಾ ಇರುತ್ತೆ, ತುಂಬ ಈಸಿ ಪ್ರಶ್ನೆಗಳು ಅಂತ. ಆದರೆ ಈ ಒಂದು ಪ್ರಶ್ನೆಗಳೇ ನಿಮಗೆ ಪ್ರೀವಿಯಸ್ ಇಯರ್ನ ಒಂದು ಎಕ್ಸಾಮ್ಸ್ಗಳಲ್ಲಿ ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ನೀವು ಬೇರೆ ಮೆಂಟಲ್ ಎಬಿಲಿಟಿಯನ್ನು ಹೊರತುಪಡಿಸಿ ನೀವು ಯಾವುದೇ ಒಂದು ಇತಿಹಾಸ ಆಗಲಿ, ಭೂಗೋಳ ಆಗಿರಲಿ ಅಥವಾ ಸಂವಿಧಾನ ಆಗಿರಲಿ, ಈ ಒಂದು ಪ್ರಶ್ನೆಗಳು ಸೇಮ್ ನಿಮಗೆ ರಿಪೀಟೆಡ್ ಆಗ್ತಾ ಹೋಗುತ್ತೆ. ಆದರೆ ನಿಮಗೆ ಮೆಂಟಲ್ ಎಬಿಲಿಟಿಯಲ್ಲಿ ನಾವು ನೋಡ್ತಾ ಹೋಗೋದಾದರೆ ಮೆಂಟಲ್ ಎಬಿಲಿಟಿಯಲ್ಲಿ ಟಾಪಿಕ್ಸ್ನ ವೈಸ್ನ ಮೇಲೆ ಕಂಪ್ಲೀಟಾಗಿ ಕ್ವಶನ್ಸ್ಗಳು ಚೇಂಜ್ ಆಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗಳು ಸಿಲ್ಲಿ ಇದ್ರೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ರೆಫರ್ ಮಾಡ್ತಾ ಹೋದರೆ ಪ್ರೀವಿಯಸ್ ಇಯರ್ನ ಒಂದು ಕ್ವಶನ್ ಪೇಪರ್ಗಳು ನಿಮಗೆ ನೆಕ್ಸ್ಟ್ ಬರುವಂಥ ಎಕ್ಸಾಮ್ಸ್ಗಳಿಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅಂದರೆ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯ ಬೇಸ್ನ ಮೇಲೆ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಯಾವ ಟಾಪಿಕ್ನ ಮೇಲೆ ಪ್ರಶ್ನೆಗಳು ಬಂದಿದೆ ಅಂತ ಕಂಪ್ಲೀಟಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಪ್ರೀವಿಯಸ್ ಇಯರ್ನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆದಷ್ಟು ರೆಫರ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದರೆ, ವೇದಗಳ ಕಾಲದಲ್ಲಿ ಗ್ರಾಮದ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಿದ್ದರು ಅಥವಾ ಗ್ರಾಮದ ಮುಖ್ಯಸ್ಥರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ವೇದಗಳ ಕಾಲದಲ್ಲಿ ಗ್ರಾಮದ ಮುಖ್ಯಸ್ಥರು ಯಾರು ಅಂತ ನೋಡೋದಾದ್ರೆ ಆಪ್ಷನ್ ಬಿ ಗ್ರಾಮಿಣಿ. ಸ್ನೇಹಿತರ, ಗ್ರಾಮಿಣಿ ಅನ್ನುವಂಥವ್ರು ವೇದಗಳ ಕಾಲದಲ್ಲಿ ಇವರು ಗ್ರಾಮದ ಮುಖ್ಯಸ್ಥ ಸ್ಥಾನವನ್ನು ವಹಿಸಿಕೊಂಡಿರುತ್ತಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ದಸರಾ ಹಬ್ಬವನ್ನು ಕರ್ನಾಟಕದ ರಾಜ್ಯ ನಾಡ ಹಬ್ಬ ಎಂದು ಘೋಷಿಸಿದವರು ಯಾರು? ಸ್ನೇಹಿತರೆ, ದಸರಾ ಹಬ್ಬವನ್ನು ಕರ್ನಾಟಕ ರಾಜ್ಯದ ನಾಡ ಹಬ್ಬವೆಂದು ಘೋಷಣೆ ಮಾಡಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಆಲೂರು ವೆಂಕಟರಾವ್ರವರು. ಸ್ನೇಹಿತರ, ಆಪ್ಷನ್ ಡಿ ಆಲೂರು ವೆಂಕಟರಾವ್ರವರು ದಸರಾ ಹಬ್ಬವನ್ನು ನಮ್ಮ ಕರ್ನಾಟಕ ರಾಜ್ಯ ನಾಡ ಹಬ್ಬ ಎಂದು ಕೂಡ ಇದನ್ನು ಘೋಷಣೆ ಮಾಡಿದವರು ಆಲೂರು ವೆಂಕಟರಾಯರವರು ಆಗಿರ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು? ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಇದು ಕೂಡ ತುಂಬ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಾವಿರದ ಮುನ್ನೂರ ಮೂವತ್ತಾರು. ಸ್ನೇಹಿತರ, ಆಪ್ಷನ್ ಡಿ ಸಾವಿರದ ಮುನ್ನೂರ ಮೂವತ್ತಾರರಂದು ಈ ಒಂದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಕೂಡ ಆಗಿರುತ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಮನೆತನ ಅತ್ಯಂತ ಒಂದು ಹೆಮ್ಮೆಯ ಮನೆತನ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆಯನ್ನು ನೋಡಿದ್ರೆ, ಮೈಸೂರು ಒಡೆಯರ ರಾಜ ಕುಟುಂಬ ಈ ಕೆಳಗಿನ ಯಾವ ರಾಜಮನೆತನಕ್ಕೆ ಸಂಬಂಧಪಟ್ಟಿದೆ? ಸ್ನೇಹಿತರೆ, ಇದು ಕೂಡ ತುಂಬ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆಗಿದೆ. ನಮ್ಮ ಮೈಸೂರು ಒಡೆಯರ ರಾಜ ಕುಟುಂಬ ಈ ಕೆಳಗಿನ ಯಾವ ಒಂದು ರಾಜ್ಯ ಮನೆತನಕ್ಕೆ ಸಂಬಂಧಪಟ್ಟಿದೆ ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಯದುವಂಶ. ಸ್ನೇಹಿತರೆ, ಆಪ್ಷನ್ ಎ ಯದುವಂಶಕ್ಕೆ ಈ ಒಂದು ಮೈಸೂರು ರಾಜವಂಶಸ್ಥರು ಕೂಡ ಸೇರುತ್ತಾರೆ. ನೆಕ್ಸ್ಟ್ ಹತ್ ಹನ್ನೊಂದನೆಯ ಪ್ರಶ್ನೆ, ಸ್ವತಂತ್ರ ನಂತರದ ಭಾರತೀಯ ಸೈನ್ಯ ವಶಪಡಿಸಿಕೊಂಡಂಥ ಮೊದಲ ಪ್ರಾಂತ್ಯ ಯಾವುದು? ಸ್ನೇಹಿತರೆ, ಸ್ವತಂತ್ರದ ನಂತರ ಅಂತಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತೀಯ ಸೈನ್ಯ ವಶಪಡಿಸಿಕೊಂಡಂಥ ಪ್ರಾಂತ್ಯ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಹೈದರಾಬಾದ್. ಸ್ನೇಹಿತರ, ಆಪ್ಷನ್ ಸಿ ಹೈದರಾಬಾದನ್ನು ಮೊಟ್ಟ ಮೊದಲ ಬಾರಿಗೆ ವಶಪಡಿಸಿಕೊಂಡಂಥ ನಮ್ಮ ಭಾರತೀಯ ಸೈನ್ಯ ವಶಪಡಿಸಿಕೊಂಡಂಥ ಮೊದಲ ಪ್ರಾಂತ್ಯ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಸ್ನೇಹಿತರೆ? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಅಂತಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪ್ರಥಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಡಬ್ಲ್ಯೂ ಸಿ ಬ್ಯಾನರ್ಜಿ ಸ್ನೇಹಿತರ, option A W C Banerjee ಇದರ ಒಂದು ಪ್ರಥಮ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರೆ ಇದರ ಒಂದು ಸ್ಥಾಪಕರು ಎ ಒ ಹ್ಯೂಮ್ ಆಗಿರ್ತಾರೆ. ಇದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ I N C Indian National Congress ಮುಂಬೈಯಲ್ಲಿ ಸ್ಥಾಪನೆ ಕೂಡ ಆಗಿರ್ತದೆ. ಸ್ನೇಹಿತರೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಥವಾ ಭಾರತೀಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಾನೂ ಕೂಡ ಇದನ್ನು ಕರೆಯಲಾಗುತ್ತದೆ. ಇದರ ಪ್ರಥಮ ಅಧ್ಯಕ್ಷಕರು ಡಬ್ಲ್ಯೂ ಸಿ ಬ್ಯಾನರ್ಜಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಬೇಲೂರು ಮತ್ತು ಹಳೆಬೀಡಿನಲ್ಲಿರುವಂಥ ಮಂದಿರ ಯಾವ ರಾಜ್ಯವಂಶಕ್ಕೆ ಸೇರಿದವು ಸ್ನೇಹಿತರೆ? ಬೇಲೂರು ಮತ್ತು ಹಳೆಬೀಡಿನಲ್ಲಿ ಕಾಣಬಹುದಾದಂಥ ಈ ಒಂದು ಮಂದಿರಗಳು ಈ ಕೆಳಕಂಡ ಯಾವ ಒಂದು ರಾಜ್ಯ ವಂಶಕ್ಕೆ ಸೇರಲ್ಪಡುತ್ತದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ನೀವು ಗಮನಿಸಬಹುದು, ಅತಿ ಮುಖ್ಯವಾಗಿ ನಮ್ಮ ಕರ್ನಾಟಕದ ಬೇಲೂರು ಮತ್ತು ಹಳೆಬೀಡಿನಲ್ಲಿರುವಂಥ ಈ ಒಂದು ಮನೆತನ ಯಾವ ಮನೆತನಕ್ಕೆ ಸೇರುತ್ತದೆ ಅಂತಂದರೆ ಆಪ್ಷನ್ ಎ ಹೊಯ್ಸಳರು ಸ್ನೇಹಿತರ, ಆಪ್ಷನ್ ಎ ಹೊಯ್ಸಳರ ಮನೆತನಕ್ಕೆ ಸೇರುತ್ತದೆ. ಸ್ನೇಹಿತರ, ಪ್ರತಿಯೊಂದು ಎಕ್ಸಾಮ್ಸಲ್ಲಿ ನಿಮಗೆ ಹಿಸ್ಟ್ರಿಯ ಬಗ್ಗೆ ಪ್ರಶ್ನೆ ಬಂದಾಗ ನೀವು ಪ್ರತಿಯೊಂದು ಟಾಪಿಕ್ಸ್ನ ಓದಬೇಕಾದ್ರೆ ಮೊದಲನೇದಾಗಿ ರಾಜ್ಯ ವಂಶಸ್ಥರಲ್ಲಿ ನೀವು ಏನು ಗಮನಿಸಬೇಕು ಅಂತಂದರೆ ಆ ಒಂದು ರಾಜ್ಯ ಮನೆತನ ಯಾರಿಂದ ಸ್ಥಾಪನೆಯಾಗಿದೆ, ಅವರ ಒಂದು ಲಾಂಛನ ಯಾವುದು ಮತ್ತು ಅದರಲ್ಲಿ ಪ್ರಮುಖವಾದಂಥ ರಾಜರು ಯಾರು ಮತ್ತು ಅವರ ಒಂದು ಏಳಿಗೆಗಳು ಏನೆಲ್ಲ ಇರುತ್ತದೆ ಅಂತಲೂ ಕೂಡ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಾಗಿರುತ್ತೆ. ಸ್ನೇಹಿತರೆ, ಅತಿ ಮುಖ್ಯವಾಗಿ ಹೊಯ್ಸಳರ ಒಂದು ರಾಜ ಲಾಂಛನ ಯಾವುದು ಅಂತಂದರೆ ಹುಲಿಯನ್ನು ಕೊಲ್ಲುತ್ತಿರುವಂಥ ಸ್ಥಳ ಇವರ ಒಂದು ರಾಜ ಲಾಂಛನ ಕೂಡ ಆಗಿರುತ್ತದೆ. ಇದ್ರ ಬಗ್ಗೆನೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ, ಬೇಲೂರಿನಲ್ಲಿ ಪ್ರಖ್ಯಾತವಾದಂಥ ಮಂದಿರ ಯಾವುದು ಸ್ನೇಹಿತರೆ? ಇದು ಅಷ್ಟೇ ತುಂಬ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆಗಿದೆ. ಬೇಲೂರಿನಲ್ಲಿರುವಂಥ ಒಂದು ಆ ಒಂದು ದೇವರ ಮಂದಿರ ಅದು ಯಾವ ದೇವರ ಮಂದಿರ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಚನ್ನಕೇಶವ ಮಂದಿರ ಸ್ನೇಹಿತರ, ಆಪ್ಷನ್ ಎ ಚನ್ನಕೇಶವ ಮಂದಿರ. ಇದು ಹೊಯ್ಸಳರ ರಾಜ್ಯ ವಂಶಕ್ಕೆ ಸೇರಿದಂಥ ಒಂದು ದೇವಸ್ಥಾನ ಅಥವಾ ಮಂದಿರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಮೊದಲನೆಯ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೆಯಿತು ಸ್ನೇಹಿತರೆ? ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೆಯಿತು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಾವಿರದ ಏಳ್ನೂರ ಅರವತ್ತೇಳು ಸ್ನೇಹಿತರ, ಆಪ್ಷನ್ ಡಿ ಸಾವಿರದ ಏಳ್ನೂರ ಅರವತ್ತೇಳರಂದು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಆಂಗ್ಲೋ ಮೈಸೂರು ಯುದ್ಧ ಕೂಡ ನಡೆದಂಥ ವರ್ಷ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಸಂಪತ್ತಿನ ಬರಿದಾಗುವ ಈ ಸಿದ್ಧಾಂತದ ಮುಖ್ಯ ಪ್ರವರ್ತಕರು ಯಾರು ಸ್ನೇಹಿತರೆ? ಸಂಪತ್ತಿನ ಬರಿದಾಗುವುದು ಈ ಕೆಳಕಂಡ ಸಿದ್ಧಾಂತದ ಮುಖ್ಯ ಪ್ರವರ್ತಕರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ದಾದಾಬಾಯಿ ನವರೋಜಿ ಸ್ನೇಹಿತರ. ಆಪ್ಷನ್ ಬಿ ದಾದಾಬಾಯಿ ನವರೋಜಿ ಸರಿಯಾದಂಥ ಉತ್ತರವಾಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಸಾವಿರದ ಒಂಬೈನೂರ ಐದರಲ್ಲಿ ಭಾರತದ ಸೇವಕರ ಸಮಾಜವನ್ನು ಸ್ಥಾಪಿಸಿದವರು ಯಾರು ಸ್ನೇಹಿತರೆ? ಸಾವಿರದ ಒಂಬೈನೂರ ಐದರಲ್ಲಿ ಭಾರತದ ಸೇವಕರ ಸಮಾಜವನ್ನು ಯಾರು ಸ್ಥಾಪಿಸಿದರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಗೋಪಾಲಕೃಷ್ಣ ಗೋಖಲೆ ಸ್ನೇಹಿತರ. ಆಪ್ಷನ್ ಬಿ ಗೋಪಾಲ ಗೋಪಾಲಕೃಷ್ಣ ಗೋಖಲೆ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಯಾವ ವರ್ಷದಲ್ಲಿ ಸಹಿ ಮಾಡಲಾಯಿತು? ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಈ ಕೆಳಕಂಡ ಯಾವ ವರ್ಷದಲ್ಲಿ ಸಹಿ ಮಾಡಲಾಯಿತು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರ. ಗಾಂಧಿ ಇರ್ವಿನ್ ಒಪ್ಪಂದ ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸ್ನೇಹಿತರ. ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಸಹಿ ಹಾಕಿದಂಥ ಒಂದು ವರ್ಷ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಸ್ನೇಹಿತರೆ? ನಮ್ಮ ಭಾರತ ದೇಶದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ರವೀಂದ್ರನಾಥ ಟ್ಯಾಗೋರ್ ಸ್ನೇಹಿತರೆ. ರವೀಂದ್ರನಾಥ ಟ್ಯಾಗೋರ್ ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಯನ್ನ ನೋಡಿದ್ರೆ, ಸಿಂಧು ಕಣಿವೆಯ ನಾಗರಿಕತೆಯು ಯಾವ ಯುಗಕ್ಕೆ ಸೇರಿದೆ ಎಂದು ಹೇಳಲಾಗುತ್ತದೆ ಸ್ನೇಹಿತರೆ? ಈ ಕೆಳಕಂಡ ಸಿಂಧು ನಾಗರಿಕತೆಯು ಈ ಕೆಳಕಂಡ ಯಾವ ಒಂದು ಯುಗಕ್ಕೆ ಸೇರಲಾಗಿದೆ ಅಂತ ಇಲ್ಲಿ ಹೇಳಲಾಗುತ್ತದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಕಂಚಿನ ಯುಗ ಸ್ನೇಹಿತರ. ಆಪ್ಷನ್ ಡಿ ಕಂಚಿನ ಯುಗಕ್ಕೆ ಈ ಒಂದು ಸಿಂಧು ಕಣಿವೆ ನಾಗರಿಕತೆಯು ಸೇರುತ್ತದೆ ಅಂತ ಹೇಳಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಉಪನಿಷತ್ತುಗಳಲ್ಲಿ ಪ್ರತಿಪಾದಿಸಿದ ತತ್ವಶಾಸ್ತ್ರವನ್ನು ಏನೆಂದು ಕರೆಯಲಾಗುತ್ತದೆ ಸ್ನೇಹಿತರೆ? ಉಪನಿಷತ್ತುಗಳಲ್ಲಿ ಪ್ರತಿಪಾದಿಸಿದಂಥ ಒಂದು ತತ್ವಶಾಸ್ತ್ರವನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ವೇದಾಂತಗಳು ಸ್ನೇಹಿತರ. ಆಪ್ಷನ್ ಬಿ ವೇದಾಂತಗಳು ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಜೈನ ಧರ್ಮದ ಸ್ಥಾಪಕ ಯಾರು ಸ್ನೇಹಿತರೆ? ಜೈನ ಧರ್ಮದ ಸ್ಥಾಪಕ ಯಾರು ಅನ್ನುವಂಥದ್ದು ಇದು ತುಂಬ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ತುಂಬ ಬಾರಿ ಮೋಸ್ಟ್ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಕೂಡ ಇದಾಗಿದ್ದು, ವಿದ್ಯಾರ್ಥಿಗಳು ನೀವೇನು ಮಾಡ್ತೀರಾ, ವರ್ಧಮಾನ ಮಹಾವೀರ ಅಂತ ಟಿಕ್ ಮಾಡ್ತೀರಾ. ಆದರೆ ಇದು ವರ್ಧಮಾನ ಮಹಾವೀರ, ಇದು ತಪ್ಪಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ಜೈನ ಧರ್ಮದ ಸ್ಥಾಪಕರು ಯಾರು ಅಂತ ನೋಡಿದ್ರೆ ಜೈನ ಧರ್ಮದ ಸ್ಥಾಪಕ ಆಪ್ಷನ್ ಎ ರಿಷಭನಾಥ ಅಥವಾ ಋಷಭನಾಥ ಅಂತ ಕರೆಯಲಾಗುತ್ತೆ. ಋಷಭನಾಥ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಜೈನರ ತೀರ್ಥಂಕರನ್ನು ಕೂಡ ನೀವು ಜ್ಞಾಪನ ಇಟ್ಕೋಬೇಕಾಗುತ್ತೆ. ಪ್ರಥಮ ತೀರ್ಥಂಕರು ಯಾರು, ಎರಡನೇ ತೀರ್ಥಂಕರು ಯಾರು, ಮೂರನೇ ತೀರ್ಥಂಕರು ಯಾರು, ನೆಕ್ಸ್ಟ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇವಷ್ಟು ಇಪ್ಪತ್ನಾಲ್ಕು ತೀರ್ಥಂಕರನ್ನ ನೀವು ಜ್ಞಾಪನ ಇಟ್ಕೊಳ್ಳಿಲ್ಲ ಅಂದರೂ ಕೂಡ ನಾನು ಹೇಳಿದ್ನಲ್ಲ, ಒಂದು, ಎರಡು, ಮೂರು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಇವರಿಷ್ಟರನ್ನು ಕೂಡ ನೀವು ಜ್ಞಾಪನ ಇಟ್ಕೊಂಡ್ರೆ ಸಾಕು. ನೀವು ಅವರ ಒಂದು ಲಾಂಛನಗಳು ಯಾವುದಿದ್ವು ಅನ್ನುವಂಥದ್ದನ್ನು ಕೂಡ ನೀವು ಜ್ಞಾಪನ ಇಟ್ಕೋಬೇಕಾಗುತ್ತೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ವಿಜಯನಗರ ರಾಜ್ಯವನ್ನು ಸ್ಥಾಪಿಸಲು ಸಂಬಂಧಿಸಿದಂಥ ಆಧ್ಯಾತ್ಮಿಕ ನಾಯಕ ಯಾರು ಸ್ನೇಹಿತರೆ? ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಸಂಬಂಧಿಸಿದಂತೆ ಒಂದು ಆಧ್ಯಾತ್ಮಿಕ ನಾಯಕರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ವಿದ್ಯಾರಣ್ಯರು ಸ್ನೇಹಿತರ. ಆಪ್ಷನ್ ಬಿ ವಿದ್ಯಾರಣ್ಯರು ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಗೌತಮ ಬುದ್ಧನ ರಾಜಕುಮಾರನಾಗಿದ್ದಂಥ ಸಂದರ್ಭದಲ್ಲಿ ಇದ್ದಂಥ ಹೆಸರು ಏನು ಸ್ನೇಹಿತರೆ? ಇದು ಕೂಡ ತುಂಬ ಇಂಪಾರ್ಟೆಂಟ್. ಆಗಲೇ ನಿಮಗೆ ಗೌತಮ ಬುದ್ಧನ ಬಾಲ್ಯದ ಹೆಸರು ಏನು ಅಂತ ಪ್ರಶ್ನೆ ಆಗಿತ್ತು. ಇಲ್ಲಿ ಗೌತಮ ಬುದ್ಧನ ರಾಜಕುಮಾರನಾಗಿದ್ದಂಥ ಇದ್ದಂಥ ಹೆಸರು ಏನು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಅವನು ಬಾಲ್ಯ ವಯಸ್ಸಿನಲ್ಲಿ ಅವನು ರಾಜಕುಮಾರನಾಗಿದ್ದ. ಹಾಗಾಗಿ ರಾಜಕುಮಾರನಾಗಿದ್ದಾಗ ಅವನ ಇದ್ದಂಥ ಹೆಸರು ಏನು ಅಂತ ಕೇಳಿದ್ರು ಕೂಡ ಎರಡಕ್ಕೂ ಒಂದೇ ಉತ್ತರವಾಗಿರುತ್ತೆ. ಇವೆರಡೂ ಪ್ರಶ್ನೆಗಳು ಕೂಡ ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಈ ರೀತಿ ಎರಡು ಬೇರೆ ಬೇರೆ ರೀತಿಯಲ್ಲಿ ಕೇಳಲಾಗಿರುವಂಥ ಪ್ರಶ್ನೆಗಳಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗದಲೇ ನೀವು ಆಪ್ಷನ್ ಬಿ ಸಿದ್ಧಾರ್ಥ ಸ್ನೇಹಿತರ, ಆಪ್ಷನ್ ಬಿ ಸಿದ್ಧಾರ್ಥ ಎಂಬುವಂಥದ್ದು ಗೌತಮ ಬುದ್ಧನ ಬಾಲ್ಯದ ಹೆಸರು ಮತ್ತು ರಾಜಕುಮಾರನಾಗಿದ್ದಂಥ ಸಂದರ್ಭದಲ್ಲಿ ಇದ್ದಂಥ ಹೆಸರು ಎರಡೂ ಕೂಡ ಒಂದೇ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ ಆಯಿತು. ಇಪ್ಪತ್ತಾರನೇ ಪ್ರಶ್ನೆ, ಕರ್ನಾಟಕ ಸಂಗೀತ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ ಸ್ನೇಹಿತರೆ? ನಮ್ಮ ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನ ಕರೆಯಲಾಗುತ್ತದೆ ಅಂತಂದರೆ ಆಪ್ಷನ್ ಎ ಪುರಂದರದಾಸರು ಸ್ನೇಹಿತರ. ಆಪ್ಷನ್ ಎ ಪುರಂದರದಾಸರಿಗೆ ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂಥ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಎಷ್ಟರಲ್ಲಿ ನಡೆಯಿತು ಅಂತ ಪ್ರಶ್ನೆ ಕೇಳಲಾಗಿದೆ. ಇದು ಅಷ್ಟೇ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ನೀವು ಗಮನಿಸ್ಬೋದು, ಗಾಂಧೀಜಿಯವರ ಬಗ್ಗೆ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ಕಂಪಲ್ಸರಿ ಕೇಳುವಂಥ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅದನ್ನು ಹೊರತುಪಡಿಸಿದರೆ ನೆಕ್ಸ್ಟ್ ನೀವು ಇಂಪಾರ್ಟೆಂಟಾಗಿ ಸಂವಿಧಾನದಲ್ಲಿ ನಮ್ಮ ರಾಷ್ಟ್ರಪತಿಯವರ ಬಗ್ಗೆ ಫಿಕ್ಸ್ ಆಗಿ ಬರುವಂಥ ಪ್ರಶ್ನೆಗಳಾಗಿರುತ್ತೆ. ಅದರಲ್ಲೂ ಕೂಡ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಬರೋದಾದರೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಥವಾ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ವಹಿಸಿದಂಥ ಏಕೈಕ ಒಂದು ಅಧ್ಯಕ್ಷತೆ ವಹಿಸಿದಂಥ ಒಂದು ಅಧಿವೇಶನ ಕೂಡ ಇದಾಗಿರುತ್ತೆ. ಅಥವಾ ಅಧ್ಯಕ್ಷತೆಯನ್ನು ವಹಿಸಿದಂಥ ಏಕೈಕ ವರ್ಷ ಅದು ಯಾವುದು ಅಂತಂದರೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಅದು ಎಷ್ಟರಲ್ಲಿ ನಡೆಯಿತು ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸ್ನೇಹಿತರ, ಆಪ್ಷನ್ ಡಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ನಿಮಗೆ ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲಿ ನೀವು ಗಮನಿಸ್ಬೋದು, ಗಾಂಧೀಜಿಯವರ ಬಗ್ಗೆ ಮತ್ತು ನಮ್ಮ ಭಾರತದ ರಾಷ್ಟ್ರಪತಿಯವರ ಬಗ್ಗೆ ಪ್ರಶ್ನೆ ಇಲ್ದಲೆ ಪ್ರಶ್ನೆ ಪತ್ರಿಕೆನೇ ತಯಾರಾಗಲ್ಲ. ಯಾಕೆ ಅಂತಂದರೆ ಇವು ಇಷ್ಟೊಂದು ಇಂಪಾರ್ಟೆಂಟ್ ಆದಂಥ ಒಂದು ಟಾಪಿಕ್ಸ್ಗಳು ಆಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಇದ್ರ ಬಗ್ಗೆನೇ ನೀವು ಹೆಚ್ಚಿನ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಬಸವಣ್ಣನವರು ಜನಿಸಿದ ಸ್ಥಳ ಯಾವುದು ಸ್ನೇಹಿತರೆ? ಬಸವಣ್ಣನವರು ಜನಿಸಿದಂಥ ಸ್ಥಳ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಬಸವನ ಬಾಗೇವಾಡಿ ಸ್ನೇಹಿತರ, ಆಪ್ಷನ್ ಬಿ ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣನವರು ಜನಿಸುತ್ತಾರೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆಯನ್ನ ನೋಡಿದ್ರೆ ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ವರ್ಷ ಯಾವುದು ಸ್ನೇಹಿತರೆ? ಮಹಾತ್ಮ ಗಾಂಧೀಜಿಯವರು ಜನಿಸಿದ ವರ್ಷ ಯಾವುದು ಅಂತ ಪ್ರಶ್ನೆ ಕೇಳಲಾಗಿದೆ. ಸ್ನೇಹಿತರೆ, ನಾನು ನಿಮಗೆ ಪ್ರೀವಿಯಸ್ ಕ್ವಶನಲ್ಲಿ ತಿಳಿಸಿದೆ, ಗಾಂಧೀಜಿಯವರ ಬಗ್ಗೆ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು ಫಿಕ್ಸ್ ಆಗಿ ಬಂದೇ ಬರುತ್ತೆ ಅಂತ ಸ್ನೇಹಿತರೆ. ಹಾಗಾಗಿ ಗಾಂಧೀಜಿಯವರು ಹುಟ್ಟಿದ ವರ್ಷ ಯಾವುದು ಅಂತಂದರೆ ಸಾವಿರದ ಎಂಟುನೂರ ಅರವತ್ತ್ಮೂರು ಅಕ್ಟೋಬರ್ ಎರಡು ಸ್ನೇಹಿತರ, ಆಪ್ಷನ್ ಬಿ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ನಮ್ಮ ಗಾಂಧೀಜಿಯವರು ಜನಿಸುತ್ತಾರೆ ಗುಜರಾತ್ನ ಪೋರಬಂದರಿನಲ್ಲಿ. ನೆಕ್ಸ್ಟ್ ಮೂವತ್ತೊಂದನೆಯ ಪ್ರಶ್ನೆ, ವಾಸ್ಕೋಡಿಗಾಮ ಭಾರತದಲ್ಲಿ ಪ್ರಥಮವಾಗಿ ಬಂದು ತಲುಪಿದ್ದು ಎಲ್ಲಿ ಸ್ನೇಹಿತರೆ? ವಾಸ್ಕೋಡಿಗಾಮ ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತಕ್ಕೆ ಬಂದಾಗ ಅವರು ತಲುಪಿದಂಥ ಒಂದು ಸ್ಥಳ ಯಾವುದು ಅಂತಂದರೆ ಕೇರಳದ ಕಲ್ಲಿಕೋಟೆ ಸ್ನೇಹಿತರ, ಆಪ್ಷನ್ ಎ ಕೇರಳದ ಕಲ್ಲಿಕೋಟೆಯಲ್ಲಿ ಸಾವಿರದ ನಾನ್ನೂರ ತೊಂಬತ್ತೆಂಟರಂದು ಇವರು ಭೇಟಿಯನ್ನು ನೀಡ್ತಾರೆ. ಆವಾಗ ಪ್ರಥಮ ಬಾರಿಗೆ ಇವರು ನಮ್ಮ ಕೇರಳದ ಕಲ್ಲಿಕೋಟೆಯಲ್ಲಿ ಇವರು ಭೇಟಿಯನ್ನು ನೀಡುತ್ತಾರೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆಯನ್ನು ನೋಡಿದ್ರೆ ಟಿಪ್ಪು ಸುಲ್ತಾನನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋಲಿಸಿದವರು ಯಾರು ಸ್ನೇಹಿತರೆ? ಟಿಪ್ಪು ಸುಲ್ತಾನನನ್ನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋಲಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಆಂಗ್ಲೋ ಮೈಸೂರು ಯುದ್ಧಗಳು ಯಾರ ಮಧ್ಯೆ ನಡೆಯುತ್ತದೆ ಅಂತ ನೀವು ಫಸ್ಟ್ ಗೊತ್ತಿರಬೇಕಾಗತ್ತೆ. ನಿಮಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ಆಂಗ್ಲೋ ಮೈಸೂರು ಯುದ್ಧ ಅಂತ ಇಲ್ಲಿ ನೀಡಲಾಗಿರುತ್ತೆ. ಆಂಗ್ಲೋ ಆಂಗ್ಲೋ ಅಂತಂದರೆ ಯಾರು ಅಂತ ನಾವು ನೋಡೋದಾದ್ರೆ ಅದು ಬ್ರಿಟಿಷರು ಆಗಿರ್ತಾರೆ. ಹಾಗಾಗಿ ಸ್ನೇಹಿತರೆ ಆಪ್ಷನ್ ಬಿ ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನ್ನ ನಡುವೆ ನಡೆದಂಥ ಈ ಒಂದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ ಮೂವತ್ತ್ಮೂರನೇ ಪ್ರಶ್ನೆ, ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಸ್ನೇಹಿತರೆ? ನಮ್ಮ ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದರೆ ಈ ಒಂದು ಪ್ರಶ್ನೆಯಲ್ಲಿ ನಾನು ಎರಡರಿಂದ ಮೂರು ಪ್ರಶ್ನೆ ನಿಮಗೆ ತಿಳಿಸ್ತೀನಿ, ವಿದ್ಯಾರ್ಥಿಗಳು ಕಾನ್ಸಂಟ್ರೇಟ್ ಮಾಡಿ ಕೇಳಿ. ಮೊದಲನೇದಾಗಿ ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ನೋಡಿದ್ರೆ ಸ್ನೇಹಿತರೆ ಲಾರ್ಡ್ ಮೌಂಟ್ ಬ್ಯಾಟನ್. ಸ್ನೇಹಿತರೆ option D Lord Mountbatten ಸರಿಯಾಗಿರುತ್ತೆ. ಅದೇ ರೀತಿ ನಿಮಗೆ ಭಾರತದ ಸ್ವತಂತ್ರ ಭಾರತದ ಮೊದಲ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಕೂಡ ಲಾರ್ಡ್ ಮೌಂಟ್ ಬ್ಯಾಟನ್ ಆಗಿರ್ತಾರೆ. ಸ್ನೇಹಿತರೆ, ನೀವು ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಮತ್ತು ಸ್ವತಂತ್ರ ಭಾರತದ ಮೊದಲ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ರೆ ಎರಡಕ್ಕೂ ಕೂಡ ಲಾರ್ಡ್ ಮೌಂಟ್ ಬ್ಯಾಟನ್ ಅಂತ ಹಾಕಬೇಕಾಗುತ್ತೆ. ಆದರೆ ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ರೆ ಸಿ ರಾಜಗೋಪಾಲ್ಚಾರಿ. ಸ್ನೇಹಿತರೆ, ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಸಿ ರಾಜಗೋಪಾಲ್ಚಾರಿ. ಸ್ವತಂತ್ರ ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಮತ್ತು ಸ್ವತಂತ್ರ ಭಾರತದ ಮೊದಲ ಬ್ರಿಟಿಷ್ ಗವರ್ನರ್ ಜನರಲ್ ಎರಡಕ್ಕೂ ಕೂಡ ಲಾರ್ಡ್ ಮೌಂಟ್ ಬ್ಯಾಟನ್ ಸರಿಯಾದಂಥ ಉತ್ತರವಾಗಿರುತ್ತೆ. ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗಬಾರ್ದು. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ಮೊದಲ ಪಾಣಿಪತ್ ಯುದ್ಧ ಯಾರ ಯಾರ ನಡುವೆ ನಡೆಯಿತು ಸ್ನೇಹಿತರೆ? ಮೊದಲ ಪಾಣಿಪತ್ ಯುದ್ಧ ಯಾರ ಯಾರ ನಡುವೆ ನಡೆಯಿತು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಇಬ್ರಾಹಿಂ ಲೋಧಿ ಮತ್ತು ಬಾಬರ್. ಸ್ನೇಹಿತರ ಆಪ್ಷನ್ ಎ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ನ ನಡುವೆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಮೊದಲ ಪಾಣಿಪತ್ ಯುದ್ಧ ಕೂಡ ನಡೆಯುತ್ತದೆ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಸ್ನೇಹಿತರೆ? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಚಂದ್ರಗುಪ್ತ ಮೌರ್ಯ. ಸ್ನೇಹಿತರೆ ಆಪ್ಷನ್ ಡಿ ಚಂದ್ರಗುಪ್ತ ಮೌರ್ಯರವರು ಈ ಒಂದು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಆಗಿರ್ತಾರೆ. ನೆಕ್ಸ್ಟ್ ಮೂವತ್ತಾರನೆಯ ಪ್ರಶ್ನೆ, ಕುಲ ಕುಲವೆಂದು ಹೊಡೆದಾಡದಿರಿ ಈ ಕೀರ್ತನೆಯನ್ನ ಬರೆದವರು ಯಾರು ಸ್ನೇಹಿತರೆ? ಕುಲ ಕುಲವೆಂದು ಹೊಡೆದಾಡದಿರಿ ಎಂಬಂತ ಕೀರ್ತನೆಯನ್ನ ಬರೆದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಕನಕದಾಸರು. ಸ್ನೇಹಿತರ ಆಪ್ಷನ್ ಸಿ ಕನಕದಾಸರು ಸರಿಯಾಗಿರುತ್ತದೆ. ಅದೇ ರೀತಿ ನಮ್ಮ ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಅಂತ ಕೇಳಿದ್ರೆ ಪುರಂದರದಾಸರು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆಯನ್ನ ನೋಡಿದ್ರೆ ವಂದೇ ಮಾತರಂ ಬರೆದವರು ಯಾರು ಸ್ನೇಹಿತರೆ? ವಂದೇ ಮಾತರಂ ಎಂಬಂತ ಇದನ್ನ ಗೀತೆಯನ್ನ ಬರೆದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದಾರೆ ಈ ಒಂದು ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ village accountant, P D O, B M T C, group C, F D A, police ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಪಠ್ಯಪುಸ್ತಕಗಳು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ಟಾಪಿಕ್ ವೈಸು, ಸಬ್ಜೆಕ್ಟ್ ವೈಸು ಕಂಪ್ಲೀಟಾಗಿ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಬಂದಿದೆ ಅಂತ ಕಂಪ್ಲೀಟಾಗಿ ವಿಡಿಯೋ ಸರಣಿ ಕೂಡ ಅವೈಲೇಬಲ್ ಇದೆ. ವಿದ್ಯಾರ್ಥಿಗಳು ಆದಷ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರ ಗ್ರೂಪ್ಸೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ.